ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ನವಲಗುಂದ ಗ್ರಾಮೀಣ ಪ್ರದೇಶ ಇವತ್ತಿಗೂ ಏನಾದರೂ ಒಂದು ತೊಂದರೆ ಜನರು ಕಾಲ ಕಳೆಯುತ್ತಿದ್ದಾರೆ. ಅಂತಹ ಒಂದು ತಾಜಾ ಉದಾಹರಣೆ ಕುಡಿಯುವ ನೀರಿನ ಶುದ್ಧೀಕರಣ ಘಟಕಗಳು ಕಾರ್ಯನಿರ್ವಹಿಸದೇ ಇರುವುದರಿಂದ 4-5 ಕಿಲೋಮೀಟರ್ ದೂರದ ಚೆನ್ನಮ್ಮ ಜಲಾಶಯದಿಂದ ಕುಡಿಯುವ ನೀರು ತೆಗೆದುಕೊಂಡು ಬಂದು ನೀರಿನ ದಾಹವನ್ನು ನೀಗಿಸುತ್ತಿದ್ದಾರೆ ಬಸಾಪುರ ಗ್ರಾಮಸ್ಥರು. ಬಸಾಪುರ ಗ್ರಾಮಸ್ಥರು ಅಣ್ಣಿಗೇರಿ ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಜಮೀನು ನೀಡಿದ್ದರೂ ಶುದ್ಧ ನೀರು ಗ್ರಾಮಕ್ಕೆ ಸಿಗದೇ ಇರುವುದು ವಿಪರ್ಯಾಸವಾಗಿದೆ. ಇದ್ದ ಬಸಾಪುರ ಗ್ರಾಮದ ಕೆರೆ ಅಭಿವೃದ್ಧಿ ಇಲ್ಲದೆ ಪರದಾಡುತ್ತಿದೆ. ಇನ್ನು ಬೋರ್ ಇದ್ದರೂ ಬಳಕೆಗೆ ಮಾತ್ರ. ಇತ್ತೀಚೆಗೆ ಮಳೆಯ ನೀರು ರಾಡಿ ಇರುವುದರಿಂದ ಕುಡಿಯಲು ಯೋಗ್ಯವಿಲ್ಲ. ಇದರಿಂದ ಬಸಾಪುರ ಗ್ರಾಮ ಹಾಗೂ ನವ ಗ್ರಾಮದ ಜನರು 4-5 ಕಿಲೋಮೀಟರ್ ದೂರದ ಚೆನ್ನಮ್ಮನ ಕೆರೆಗೆ ಬಂದು ಶುದ್ಧ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ. ಇದಕ್ಕೆ ಶಾಶ್ವತ ಪರಿಹಾರ ಸಿಗುವುದಾದರೂ ಯಾವಾಗ ಎಂಬುದು ಈ ಭಾಗದ ಜನರ ವಾದವಾಗಿದೆ. ಸಮೀಪ ಅಣ್ಣಿಗೇರಿ ಶಾಶ್ವತ ಕುಡಿಯುವ ನೀರಿನ ಘಟಕ ಇದ್ದರೂ ಅಲ್ಲಿ ಬಸಾಪುರ ಗ್ರಾಮಸ್ಥರು ಕುಡಿಯುವ ನೀರು ತೆಗೆದುಕೊಂಡು ಹೋಗಲು ವ್ಯವಸ್ಥೆಯೂ ಇಲ್ಲದ ಕಾರಣ ದ್ವಿಚಕ್ರ ವಾಹನ, ಕೈಗಾಡಿಯಿಂದ ಪ್ರತಿದಿನವೂ ಕುಡಿಯುವ ನೀರು ತೆಗೆದುಕೊಂಡು ಹೋಗುವುದು ಈ ಬಸಾಪುರ ಗ್ರಾಮಸ್ಥರ ಗೋಲಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಶುದ್ಧೀಕರಣ ಘಟಕದಿಂದ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಿ ಸಾರ್ವಜನಿಕರ ತೊಂದರೆಗೆ ಸ್ಪಂದಿಸಬೇಕಾಗಿದೆ. ಇದೇ ರೀತಿ ಮುಂದುವರಿದರೆ ಗ್ರಾಮಸ್ಥರು ಬೀದಿಗೆ ಬಿದ್ದು ಹೋರಾಟ ಮಾಡುವುದರಲ್ಲಿ ಸಂಶಯವಿಲ್ಲ.
ಹ್ಞೂ ರೀ. ಈಗ ಊರಾಗ ಕೆರ್ಯಾಗ ಸೋಳ್ ನೀರು ಅದಾವ್ರಿ ಅವು. ನಳದ್ದು ಬರ್ತಾವ್ರೆ, ಕುಡ್ಯಾಕ ಬರೋದಿಲ್ಲ ರೀ ಅವು.
ಮತ್ತು ನೀವು ಇದಕ್ಕೆಲ್ಲ ಅಧಿಕಾರಿಗಳಿಗೆ ಕೇಳ್ಬೇಕು ನೋಡ್ರಿ.
ಏನು ರೀ, ಮೆಂಬರ್ಗಳು ಅವರ ಎಲ್ಲ ಕೇಳು ಆತ್ರಿ. ಏನು ಮಾಡ್ಬೇಕು? ನೀರು ಹಾಂ ಗಡ್ಡೆ ಇದು ಹುಬ್ಬಳ್ಳಿ ನೀರು ತರ್ತಾನಂತ ಗಡ್ಡೆ ಇದು ತಂದು ಅವನು ಇದನ್ನು ಇದು ಮಾಡಿರಿ.
ಮತ್ತು ಇಲ್ಲಿ ನೀವು ಜಾಗ ಕೊಟ್ಟಿರಲ್ಲ ಇದಕ್ಕೆ?
ಹಾಂ, ನೀರು ಕೆರೆ ಕೊಟ್ಟರು ಅವ್ರು ಕೊಡ್ಲಿಲ್ಲ ರೀ.
ನೀರು ಕೊಡಲಿಲ್ಲ?
ನೀರು ಕೊಡ್ಲಿಲ್ಲ ರೀ. ಹೊಲ ಕೊಟ್ಟು ಮಾಡ್ತೀವಿ ರೀ ರೊಕ್ಕದ.
ಎಲ್ಲ ಕೆಲಸ ಬಿಟ್ಟು ಈಗ ಇಷ್ಟು ಗಾಡಿ ತೊಗೊಂಡು ಹೋಗ್ಬೇಕು.
ಹ್ಞೂ ರೀ. ಹಾಂ, ನೀರಿಗೆ ಹೋಗ್ಬೇಕು ನೋಡ್ರಿ ಕುಡಿಯಾಕ.
ಏನು ಹೆಸರು ರೀ ತಮ್ಮದು?
ಈಗ ಅವ್ರಿ.
ಹೆಸರು ನಿಮ್ದು?
ರಾಜೇಶ್ ಸಾಬ್.
ರಾಜೇಶ್ ಸಾಬ್. ಅಡ್ರೆಸ್?
ಹಾಂ, ಸಣ್ಣ ಬಾಯ್.
ರಾಜೇಶ್ ಸಾಬ್ ಸಣ್ಣ.
ಹ್ಞೂ ರೀ.
ಒಟ್ಟು ತ್ರಾಸ ಭಾಳ ಐತಿ ಬಿಡ್ರಿ.
ಹ್ಞೂ ರೀ, ಈಗ ಮಾಡ್ಬೇಕು ರೀ ಪದಾರ್ಥ.
ಇದಕ್ಕೆ ಸಮಸ್ಯೆ ಬಗೆಹರಿಸೋರು ಯಾರು?
ಹ್ಞೂ ರೀ, ಬಗೆ ಏನು ರೀ?
ಶಾಸಕರವರು
ಯಾರು ಯಾರು ಅಂತಾರ ಅದಾರೆ ಮೆಂಬರ್ಗಳು ಅವ ಅದಾವು.
ರೋಡ್ ಊರನ್ ರೋಡ್ ಸರಿ ಅದಾವ್ರಿ?
ಹೇಳ್ರಿ, ಕಲ್ಲು ಎಡಿ ಬಿದ್ರು ಕಲ್ಲು ಅದಾವ ನೋಡ್ರಿ, ಹೋದಾಗ ನೋಡ್ರಿ.
ಹೋಗ್ಬೇಕು ಅಲ್ಲೇ ಹೊಂಟೇವಿ.
ಹ್ಞೂ ರೀ. ಹ್ಞೂ ರೀ. ಹೋರಿ.
ಹ್ಞೂ.
4-5 ಕಿಲೋಮೀಟ್ರ್.
ಹ್ಞೂ, 4-5 ಕಿಲೋಮೀಟ್ರ್ ಆಕತ್ ನೋಡಿರಿ. ಏನು ಏನು ರೀ, ನಮ್ಮ ಪಾಪ ಅವ್ರು ಒಟ್ಟು ಕೊಡ್ತಾರೆ, ನಳದವ್ರೆ ಹಿಡ್ಕೊಂಡು ಬಂದ್ಬಿಡ್ತಾರೆ.
ಹೌದೌದು, ಕೊಡ್ತಾರೆ ಕೊಡ್ತಾರಪ್ಪ.
ಹ್ಞೂ, ಇವರು ನೀರು ಕೊಡಕ್ಕೆ ಕೊಡೋದು ನೋಡ್ರಿ ಅವ್ರು.
ನಾನು ಅದನ್ನ ಒಂದು ಫಿಲ್ಟರ್ ಕುಂದಿರ್ಸಿದ್ರೆ ಅದ ನೀರ ಫಿಲ್ಟರ್ ಮಾಡಿ ಕೊಡ್ಬೋದಲ್ಲ, ಏನ್ ದೊಡ್ಡದ?
ಏನು ಇದನ್ನ ಮಾಡಿಲ್ಲ ರೀ. ಹ್ಞೂ ರೀ, ಹ್ಞೂ ರೀ, ಮಾಡಿಕೊಡ್ಬೋದಲ್ಲ ರೀ. ಹ್ಞೂ ರೀ, ಏನು ಮಾಡ್ಬೇಕು ರೀ?
ಎಷ್ಟು ಜನಸಂಖ್ಯೆ ಐತೆ ನಿಮ್ದು?
ಭಾಳ ಐತೆ ರೀ ಸರ್. ಹಾಂ, ಒಟ್ಟು ಇದು ಇಲ್ಲಿ ಹೊಸ ಊರು ರೀ, ಅಲ್ಲಿ ಒಂದು ಒಟ್ಟು ಮೂರು ದಿಕ್ಕಾಗೈತೆ ರೀ ಇದು. ಹಾಂ, ಹಳೆ ಊರು ರೀ. ಹ್ಞೂ, ಏನು ಮಾಡ್ಬೇಕು ರೀ?
ಸಣ್ಣ ಮಾತಾಡ್ಸಿದ್ರು
ಹ್ಞೂ ರೀ, ಹ್ಞೂ ರೀ, ತೊಂದರೆ ಐತೆ ನೋಡಿರಿ ನೀರಿನ.
ಅಲ್ರಿ, ಫಿಲ್ಟರ್ ಮಾಡಿದ್ರೆ ಫಿಲ್ಟರ್ ಇಲ್ಲ ಅಂತ ಒಟ್ಟ.
ಇಲ್ರಿ, ಫಿಲ್ಟ್ರ್ ಇಲ್ರಿ. ಅದೊಂದು ಇದನ್ನ ಮಾಡಿದ್ರಿ ಕಾಯಿನ್, ಅದು ಬಂದ್ ಆತ.
ಅಲ್ಲ, ಕಾಯಿನ್ ಮಾಡ್ಯಾರ ಅಂದ್ರೆ ಫಿಲ್ಟರ್ ಆಗೇ ಬರ್ಬೇಕಲ್ರಿ.
ಹಾಂ, ಅದು ಇದನ್ನ ಅದಕ್ಕೊಂದು ಬೋರ್ ಹಾಕಿ ಅದನ್ನ ಇದನ್ನ ಮಾಡಿದ್ರಿ, ಅದು ಎಲ್ಲ ಒಂದು 2 ತಿಂಗಳು ನಡೀತಿ, ಅದು ಬಂದ.
ಮತ್ತೆ
ಈಗ 2 ವರ್ಷ ಆತು ನಾವು ಇಲ್ಲೇ, 2-3 ವರ್ಷ ಆತ್ರಿ ಒಟ್ಟ ಇಲ್ಲೇ ತಗೊಂಡು ಹೋಗುದು ನೀರು.
ಮತ್ತೇನು ಅದಕ್ಕೇನು ಜನಪ್ರತಿನಿಧಿ ಶಾಸಕರಿಗೆ ಯಾರಿಗೆ ಮನವಿ ಕೊಡೋದು, ಏನಾದ್ರು ವ್ಯವಸ್ಥೆ
ಎಲ್ಲ ಕೊಟ್ಟರು ಆತು, ಎಲ್ಲ ಆತು.
ಏನಾದರೂ ಏನ ಕೆಲಸನ ಆಗ್ಬೇಕು.
ಕೆಲಸ ನಾವು
ಪಂಚಾಯತ್ನ ಫಿಲ್ಟರ್ ಐತಿ ಕುಂದ್ರಸ್ಯಾರ, ಆದ್ರೆ ಸುರು ಇಲ್ಲ.
ಇಲ್ಲ ಸರಿ.
ಅದಕ್ಕೆ ಹೊಂಟಿದ್ದು ನಿಮ್ಮ ಊರ ಕಡೆನೇ ಈಗ.
ಹೌದನ್ರಿ?
ಇದು.